Hey guys, welcome back to my channel.
Hi.
ಏನಪ್ಪಾ ಮತ್ತೆ ಅಕ್ಕನ ಕೂರಿಸ್ಕೊಂಡು ವಿಡಿಯೋ ಮಾಡ್ತಿದ್ದಾಳೆ ಅಂತ ನೋಡ್ತಿದ್ದೀರಾ? ನಮ್ಮ ಅಕ್ಕ ಆಲ್ರೆಡಿ 2 ಡೇಸ್ ಇಂದ ಇಲ್ಲೇ ಇದ್ದಾಳೆ, ಇನ್ನೂ ಒಂದು 3 ಡೇಸ್ ಇಲ್ಲೇ ಇರ್ತಾಳೆ. ಅದಕ್ಕೆ ಅವಳಿರೋಷ್ಟು ಆದಷ್ಟು ವಿಡಿಯೋಸ್ ಮಾಡ್ಕೊಳ್ಳೋಣ ಅಂತ ಇವಾಗ ಇನ್ನೊಂದು ಚಾಲೆಂಜ್ ವಿಡಿಯೋ ಜೊತೆ ನಿಮ್ ಮುಂದೆ ಇದ್ದೀನಿ. ಏನಪ್ಪಾ ಚಾಲೆಂಜ್ ಅಂತ ನೋಡ್ತಿದ್ದೀರಾ? ಏನ್ ಚಿನ್ನು ಚಾಲೆಂಜು?
Alphabet challenge.
So ನಾವು ಮಾಡ್ತಾ ಇದೀವಿ A to Z challenge ತಿನ್ನುವಂಥದ್ದು.
ತಿನ್ನೋದು.
ಬಟ್ ಇದು ಹೆಂಗ್ ವರ್ಕ್ ಆಗುತ್ತೆ ಅಂತ ನಾನು ಹೇಳ್ತೀನಿ. So basically first 2 letters ನಾನು ತಗೊಂಡೆ, ಅಂದ್ರೆ ನಾನು ಸೆಲೆಕ್ಟ್ ಮಾಡಿರೋ ಐಟಮ್ಸ್ ಅವಳು ತಿನ್ಬೇಕು ಅಂಡ್ ಅವಳು ಸೆಲೆಕ್ಟ್ ಮಾಡಿರೋಂಥ ಐಟಮ್ಸ್ ನಾನು ತಿನ್ಬೇಕು. ಸೊ ನಾವು ಸೈಮಲ್ಟೇನಿಯಸ್ ಆಗಿ ಹೋಗ್ತಾ ಇರ್ತೀವಿ. ಲೈಕ್ ಫಾರ್ ಎಕ್ಸಾಂಪಲ್ AB ನಾನು ಸೆಲೆಕ್ಟ್ ಮಾಡಿರೋದು, CD ಅವಳು ಸೆಲೆಕ್ಟ್ ಮಾಡಿದಾಳೆ, EF ನಂದು, GH ಅವಳ್ದು. ಸೊ ಸೈಮಲ್ಟೇನಿಯಸ್ ಆಗಿ ಹೋಗುತ್ತೆ. ಅಂಡ್ ನೋಡೋಣ, ಇನ್ ಕೇಸ್ ನಾನು ಅವಳಿಗೆ ಕೊಡೋ ಅಂಥದ್ದು ಅವಳು ಏನಾದ್ರು ತಿಂದಿಲ್ಲ ಅಂದ್ರೆ just like the before video ಅವಳು ನನಗೇನಾದ್ರು ಕೊಡಿಸ್ಬೇಕು.
ಏನ್ ಮಾಡ್ಬೇಕು?
ಆ್ಯಂಡ್ ಇಲ್ಲಿ ನಾನೇ ಡಿಸೈಡ್ ಮಾಡ್ತೀನಿ ಏನು ಕೊಡಿಸ್ಬೇಕು ಅಂತ. ಆ್ಯಂಡ್ ವೈಸ್ ವರ್ಸಾ, ಅವಳು ಕೊಡೋದು ನಾನು ಏನಾದ್ರು ತಿಂದಿಲ್ಲ ಅಂದ್ರೆ ಅವಳು ಏನು ಹೇಳ್ತಾರೆ, ನಾನು ಅದನ್ನ ಕೇಳಬೇಕಲ್ಲ, ಕೊಡಿಸ್ಬೇಕು.
ರಿಯಲಿ? Okay, fine.
So ನಾನು ಇದೆಲ್ಲ ಸೆಲೆಕ್ಟ್ ಮಾಡಿದ್ದೀನಿ. ಇದಿಷ್ಟು ಒಂದು ಅಂಕಲ್ ಪ್ಲೇಸ್, ಇದೊಂದು, ಇದು ಏನಂದರೆ juice. This is juice. Okay, this is juice. So ನನ್ನ ಲೆಟರ್ಸ್ ಎಲ್ಲ ಇಲ್ಲಿದೆ, ಅದನ್ನ ಅಲ್ಲಿ ಹೋಗಿ ತೋರಿಸ್ತೀನಿ.
ಸೊ ಇಷ್ಟು ನಾನು ಸೆಲೆಕ್ಟ್ ಮಾಡಿದ್ದೀನಿ ಆಲ್ಫಾಬೆಟ್ ಚಾಲೆಂಜಲ್ಲಿ. ಇದು ಮಾತಾಡುತ್ತೆ ಗೊತ್ತಾ ನಿಮಗೆ?
ಮಾತಾಡ್ಸಿ ತೋರಿಸ್ತೀನಿ ರೀ.
ಇನ್ನೊಬ್ರು ಗೆಸ್ಟ್ ಬರಬೇಕು, ವೇಟಿಂಗ್.
ಹಲೋ, ಒಂದು ನಿಮಿಷ. ಹಲೋ, ಏನಿನ್ ಹೆಸರು? ಚಿನ್ನು ಯಾಕೆ ಇಲ್ಲಿ ಬಂದಿದ್ದಾಳೆ?
ಇನ್ನೊಬ್ರು ಗೆಸ್ಟಿಗೆ ವೇಟ್ ಮಾಡ್ತಾ ಇದ್ದಾಳೆ.
ಯಾರಿಗ್ ವೇಟ್ ಮಾಡ್ತಿರೋದು ಹೇಳು?
ಗೆಸ್ಟ್.
ಎಸ್, ಆ ಗೆಸ್ಟ್ ಯಾರು ಗೊತ್ತಾಯ್ತಾ? ಆಕ್ಚುಲಿ ನಮ್ದೊಂದು ಗೆಸ್ಟ್ ಬರಬೇಕು, ತುಂಬಾ ಬ್ಯುಸಿ ಪರ್ಸನ್ ಆ ಗೆಸ್ಟು.
ಬ್ಯುಸಿ ಪರ್ಸನ್, ತುಂಬಾ ಹೊತ್ತಿಂದ ವೇಟ್ ಮಾಡ್ತಾ ಇದೀವಿ. ಆಲ್ಮೋಸ್ಟ್ ಒಂದು ಹಾಫ್ ಅನ್ ಅವರ್ ಆಗಿದೆ ನಮ್ ಗೆಸ್ಟಿಗೆ ವೇಟ್ ಮಾಡಕ್ಕೆ.
ಅವಳು ಸ್ಕೂಲ್ ಮುಗಿಸ್ಕೊಂಡು ಇವಾಗ ಬಂದಿದ್ದಾಳೆ. ಎಸ್, ನಮ್ಮ ಗೆಸ್ಟ್, ನಾವು ಕಾತುರದಿಂದ ವೆಯ್ಟ್ ಮಾಡ್ತಿರೋಂತ ಗೆಸ್ಟ್ ಇಲ್ಲಿದ್ದಾರೆ. ಆ ಗೆಸ್ಟ್ ಬೇರೆ ಯಾರು ಅಲ್ಲ, Welcome Aishu.
Welcome ಮಾಡೋಣ ಈಗ. Mowgli.
ಎಸ್, ನಮ್ಮ ಗೆಸ್ಟ್ ಇಲ್ಲಿದ್ದಾರೆ.
ಇವತ್ತು ನಮ್ ಗೆಸ್ಟ್ ಇದಾರೆ, ಮಾತಾಡ್ಸೋಣ.
ಹಲೋ, ನಮಸ್ಕಾರ.
ಒಂದ್ ನಿಮಿಷ.
ಹಲೋ, ನಮಸ್ಕಾರ ಎಲ್ಲರಿಗೂ.
ಸ್ಕೂಲ್ ಮುಗೀತಾ
ಓ,
ಇವಾಗ?
ಯಾಕೆ ಲೇಟ್ ಇವತ್ತು?
ಇವತ್ತು ಸ್ವಲ್ಪ ನೋಡ್ಕೊಂಬರೋದು ಲೇಟ್ ಆಯ್ತು.
ಓಕೆ, ನೀವಿವಾಗ ಯಾರಿಗೆ ಸಪೋರ್ಟ್ ಮಾಡೋದಕ್ಕೆ ಬಂದಿರೋದು?
ಚಿನ್ನುಗೆ.
ಹೆಂಗೆ
ರೆಸ್ಪೆಕ್ಟೇ ಇಲ್ಲ, ಬರೀ ಅನ್ರೆಸ್ಪೆಕ್ಟ್. ಇಷ್ಟು ದಿನ ಗಿಣಿ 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 ಅಂತ ಇದ್ಲು, ಇವಾಗ
ಯಾಕಂದ್ರೆ ಗಿಣಿ ಅಂದ್ರೆ ಗಿಣಿ ಡೈಲಿ ಸಪೋರ್ಟ್ ಮಾಡ್ತಿದ್ರೆ, ಅವಳ ಅಪರೂಪಕ್ಕೆ ಮನೆಗೆ ಬಂದಿದ್ದಾಳೆ ಅಲ್ವಾ, ಸೊ ಅದಕ್ಕಾಗಿ ನಾನು ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಹೆಂಗೆ ನಾವು
ಮದ್ವೆ ಆದ್ಮೇಲೆ ನಮ್ಗೆಲ್ಲ ರೆಸ್ಪೆಕ್ಟೇ ಇಲ್ಲ ಗೈಸ್, ಏನ್ ಮಾಡೋದು? ನಮ್ಮ ಅಪ್ಪ ಅಮ್ಮಗೂ ನಮ್ಮ ಅಕ್ಕನೇ ಬೇಕು, ನಮ್ಮ ಐಶುಗೂ ನಮ್ಮ ಅಕ್ಕನೇ ಬೇಕು, ನಾನ್ ಯಾರಿಗೂ ಬೇಡ ಹೊಟ್ಟುಡು. ಓಕೆ, ಈ ಚಾಲೆಂಜ್ ಸ್ಟಾರ್ಟ್ ಮಾಡೋಣ ಬನ್ನಿ.
ಓಕೆ, ಚಾಲೆಂಜ್ ಸ್ಟಾರ್ಟ್ ಮಾಡೋಣ.
ಓಕೆ, ಫಸ್ಟ್ ಎ ಲೆಟರ್ ಇರೋದು ನಂದು. ಸೊ ಎ ನಾನ್ ಅವಳಿಗೆ ಕೊಡ್ಬೇಕು. ಸೊ ಎ ಇಂದ ನಾನ್ ಚೂಸ್ ಮಾಡಿರೋಂಥದ್ದು ವಾಟ್ಸ್ this?
ಇನ್ನು ಈ ಕಡೆ ಬರೇ ಕಾಣಿಸಲ್ಲ.
Amla, so called ನೆಲ್ಲಿಕಾಯಿ. ಎ ಇಂದ ನಾನ್ ನಮ್ಮ ಅಕ್ಕಂಗೆ ನೆಲ್ಲಿಕಾಯಿ ತಿನ್ನಿಸ್ತಾ ಇದ್ದೀನಿ.
ನಾವೇ ತಿಂತೀವಿ, ದಯವಿಟ್ಟು.
ಇದು ಫುಲ್ಲು ತಿನ್ನಕ್ಕಾದ್ರೆ ತಿನ್ನು, ಇಲ್ಲ ಎರಡು ಪೀಸ್ ಮಾಡಿರ್ತೀನಿ ನಿನ್ಗೋಸ್ಕರ. ಸೊ ಇಲ್ಲಿ ಇನ್ನೊಂದು ಟ್ವಿಸ್ಟ್ ಮಾಡೋಣ. ಏನಂದ್ರೆ ನಮ್ಮ ಐಶು ನಮ್ಮ ಅಕ್ಕಂಗಲ್ವಾ ಸಪೋರ್ಟು, ನಮ್ಮ ಅಕ್ಕ ತಿನ್ನೋದು ಐಶುನು ತಿನ್ಬೇಕು.
ಆಫ್ ಕೋರ್ಸ್ ತಿಂತೀವಿ ಅನ್ನು. ಡನ್.
ಆ ಮಾಡು. ನಮ್ಮ ಐಶು ಫುಲ್ ಸೆಲೆಬ್ರಿಟಿ ಫೀಲ್ಸ್, ಓಕೆನಾ? ಫುಲ್ ಅಫಿಷಿಯಲ್ ಅವಳು. ನಮ್ ತರ ನಾವೆಲ್ಲ ನಮ್ ನಮ್ ಅಂತಿರ್ತೀವಿ, ಅವಳು ಹಂಗಿಲ್ಲ, ಫುಲ್ ಅಫಿಷಿಯಲ್.
ಹಾ,
ಏ ಫಸ್ಟ್ ತಿನ್ಬಿಟ್ರು. ಸೆಕೆಂಡ್ ಲೆಟರ್ ಏನು? ಎ ಆದ್ಮೇಲೆ ಬಿ.
ಬಿ
ಬಿ ಫಾರ್ ಬಿಟಗಾಟ್, ಹಾಗಲಕಾಯಿ.
ಬಿಟ್ಟ. ಜ್ಯೂಸ್ ಕೊಟ್ರೆ ಜ್ಯೂಸ್ ಕುಡಿತೀವಿ ನಾವು.
ನಾವು ಜ್ಯೂಸ್ ಕೊಡಲ್ಲ, ಇದನ್ನೇ ಕೊಡ್ತೀವಿ.
ನಾವೇ ತಿನ್ನಕ್ಕಾಗಲ್ಲ,
ಓ, ಇಲ್ಲಿ ಇಬ್ರು ಇದಾರಲ್ಲ, ಸೊ you both K. ಓ, ನಮ್ಮ ಮಮ್ಮಿ ಅದಕ್ಕೋಸ್ಕರ ಎರಡ್ ಮಾಡ್ಕೊಟ್ಟಿದ್ದಾರೆ. Very good mummy. Both wait.
ನೀನ್ ಅದು ತಗೊಂಡೋಗಿದ್ಕೊಡು.
Yes, ತಿನ್ನಿ.
ನಾವು ಜ್ಯೂಸ್ ಕುಡಿತೀವಿ.
ಇಲ್ಲ ಇಲ್ಲ ಇಲ್ಲ, ತಿನ್ಬೇಕು ಫುಲ್ಲು.
ಕಹಿ ಇದೆ. ನಾನು ಲಾಸ್ಟ್ ವಿಡಿಯೋದಲ್ಲಿ ಇದು ಬರ್ಬಾರ್ದು ಅನ್ಕೊಂಡಿದ್ದೆ, ಐಶೋಗೋಯ್ತು, ಇದು ಮತ್ತೆ ನನಗೆ ಬಂದಿದೆ.
ಅದ್ ಹಂಗೆ ಇದ್ ಮಾಡಂಗಿಲ್ಲ, ತಿನ್ನಿ. ಏಯ್, ಸೆಂಟ್ರದಲ್ಲಿ ತಿನ್ನು. ನಮ್ಮ ಸೆಲೆಬ್ರಿಟಿ ಹೆಂಗ್ ತಿಂತಾರೆ ನೋಡೋಣ.
ಹಾ,
ಹೆಂಗಿತ್ತು ಚಿನ್ನ ಹಾಗಲಕಾಯಿ?
Not bad, ಸೌತೆಕಾಯಿ ಥರ ಇತ್ತು.
ಓ, ಅಲ್ಲಿ ಕೈಯಲ್ಲಿ ತೋರಿಸು, ಇನ್ನೇನಿಲ್ವಾ?
ಆ ಮಾಡು.
ಆಕ್ಚುಲಿ ಜ್ಯೂಸ್ಗಿಂತ ಇದೇ ಚೆನ್ನಾಗಿದೆ.
ಆ ಮಾಡು.
ಅಲ್ವಾ ಅಶು? ನೀ ಲಾಸ್ಟ್ ವಿಡಿಯೋದಲ್ಲಿ ಜ್ಯೂಸ್ ಮಾಡ್ತಿದ್ದೇನೆ ಮೊನ್ನೆ. ಚೆನ್ನಾಗಿತ್ತಾ? ಇವತ್ತು ಆಗ್ಲಕಾಯಿ ಚೆನ್ನಾಗೈತಾ?
ಹಾಗಲಕಾಯಿ ಚೆನ್ನಾಗಿದೆ.
ಓಕೆ, ನಮ್ದು ಎರಡು ಕಂಪ್ಲೀಟ್ ಆಗಿದೆ
ಗ್ರೇಟ್. ಓಕೆ, ನೆಕ್ಸ್ಟ್ ನಮ್ಮ ಆಲ್ಫಾಬೆಟ್ಸ್ ಅಲ್ಲಿ ಬರೋದು ಸಿ. ಸಿ ಲೆಟರ್ ಅವಳ್ದು. ಸೊ ಅವಳು ನನಗೆ ಕೊಡ್ಬೇಕು.
ನೋಡಿ. ಅವಳು ಎಷ್ಟು ಕಹಿ ಹುಳಿ ಎಲ್ಲ ಕೊಟ್ಟಿದ್ದಾಳೆ, ಬಟ್ ನಾವು ತುಂಬಾ ಸ್ವೀಟ್ ಅಲ್ಲ, ಅದಕ್ಕೆ ನಾವು ಕೇಕ್ ಕೊಡ್ತಾ ಇದೀವಿ.
ಏನ್ ತಂದಿದ್ಯಾ?
ಈ ಎಷ್ಟಾಗುತ್ತೆ ಅಷ್ಟು ತಿನ್ಬೋದು, ಎಲ್ಲ ಬೇಕಂದ್ರೆ ಎಲ್ಲ ತಿನ್ಬೋದು. ಎಷ್ಟು ಚೆನ್ನಾಗಿ ತಿಂತಾ ಇದ್ದಾಳೆ ಅವಳು. ನೆಕ್ಸ್ಟ್ ಏನ್ ಹೇಳಿ?
ರೆಡಿ.
ನುಂಗಮ್ಮ
ಸಿ ಆದ್ಮೇಲೆ D.
ಅಂತ. ನೆಕ್ಸ್ಟ್ ಸಿ ಅಂದ್ಮೇಲೆ ಏನು?
D.
D.
D for dates. ನಾವು ನೋಡಿ ಎಲ್ಲ ಸ್ವೀಟ್ ಸ್ವೀಟೇ ಕೊಡ್ತೀವಿ, ಅವಳೆಲ್ಲ ಕಹಿ ಹುಳಿ ಇಂಥದ್ ಕೊಟ್ಲು.
ಒಂದು
ಓಕೆ
ಡೇಟ್ಸ್.
ನೋಡ್ತೀನಿ,
ಓಕೆ, 4 ಲೆಟರ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಲೆಟರ್ ಏನಂತ ಕೇಳೋಣ. ನೆಕ್ಸ್ಟ್ ಯಾವ್ದು letter Aishu?
E.
E. E for
E for egg.
ಅದ್ ನನ್ ತಂದಿಲ್ಲ.
ಮತ್ತೆ
ಏನ್ ಚಿನ್ನ?
ಗೊತ್ತಿಲ್ಲ.
ಇ ಫಾರ್ ಇಲಾಚಿ ಆರ್ ಏಲಕ್ಕಿ. ಸೊ ನಮ್ಮ ಹತ್ರ ಇದೆ ಏಲಕ್ಕಿ. Yes, come on.
ಇದನ್ನು ತಿನ್ಬೇಕು. ಚಿನ್ನದ.
ಆಯ್ತು, ಎಲ್ಲ ಓಪನ್ ಮಾಡು, ಒಂದೊಳೆ ಇಬ್ರು ತಿನ್ನೋರು. ಐಶು ಓಪನ್ ಮಾಡ್ಬಿಡು.
ಸರಿ ಆಯ್ತು. ಸರಿ.
Sharing is caring ಅನ್ನೋ ತರ ನಮ್ಮ ಅಕ್ಕ.
ಇದೆಲ್ಲ ತುಂಬಾ ಈಸಿ ನಮ್ಗೆ.
ತಿಳ್ಕೊಡು.
Sharing is caring.
ತುಂಬಾ ಚೆನ್ನಾಗಿದೆ.
Yes, E ಮುಗೀತು. Next
Next F.
F for
fish
Fish. ಅದ ಫ್ರೂಟಿ.
but ನನ್ನ ಹತ್ರ ಇದೆ ಫ್ರೂಟಿ. ನಾನ್ ಫಿಶ್ ತಿನ್ನಲ್ಲ, ಅದಕ್ಕೆ ಅವ್ರಿಗೂ ತಂದು ಕೊಟ್ಟಿಲ್ಲ.
ನಾವು ತಿಂತೀವಲ್ಲ, ನಮ್ಗೆ ತಂದ್ಕೊಡ್ಬೋದಿತ್ತಲ್ಲ.
Frooti is for you.
Thank you.
ತಿನ್.
ಕುಡಿಬೇಕಾ?
ಇನ್ನೇನ್ ಮಾಡ್ತೀರಿ, ತಿಂತೀರಾ ನೋಡ್ರಿ,
ನಮ್ಗೆ ಆಕ್ಚುಲಿ ಫ್ರೂಟಿ ಇಷ್ಟ ಇಲ್ಲ.
ಅದಕ್ಕೆ ತಂದ್ಕೊಟ್ಟೆ. ಫಾಂಟ ಇಸ್ಕೊಳ್ಳೋಣ ಅಂತ ನೋಡಿದೆ. ಇದೆ ನಾನು ಎಲ್ಲ ಪಾಪ ಅಂಗಡಿಗೆಲ್ಲ ಹೋಗಿ ತಂದ್ಕೊಟ್ಟಿದ್ದೀನಿ ಪಾಪ ನಮ್ಮ ಅಕ್ಕೋರ್ ತಿಂದಿ ಚೆನ್ನಾಗಿರ್ಲಿ ಅಂತ. ಇವ್ರ ಮನೇಲೆ ಇರೋದ್ರಲ್ಲಿ ಮುಗಿಸ್ಬಿಟ್ಟವ್ರೆ.
ಆಕ್ಚುಲಿ ಟ್ಯಾಲೆಂಟ್ ಇರ್ಬೇಕು ಫ್ರೆಂಡ್ಸ್, ಟ್ಯಾಲೆಂಟ್.
ಏನಿರ್ಬೇಕು?
ಟ್ಯಾಲೆಂಟ್ ಇರ್ಬೇಕು. ಕೊಡೆ ನಂಗೆ.
ಫ್ರೂಟಿ ಕಂಪ್ಲೀಟ್. ನೋಡಿ ಕಿತ್ಕೊಂತಾರೆ ಟಾಸ್ಕ್ ಮಾಡ್ತಾರೆ ನಾನು ಐಶು. Okay, next F.
next F ಆಯ್ತು. ಆಮೇಲೆ ಏನು Aishu?
G. G.
Jeena?
G ಬರುತ್ತಾ? ಜಿ ಬರುತ್ತಾ?
ಜಿ ಬರುತ್ತಾ?
ABCD ಗೊತ್ತಿಲ್ಲ ನಿಂಗೆ?
A B C D E F G. G.
Wow, ಅದು ಓದಿ ಓದಿ ಇದ್ ಮಾಡೋದು.
ಜಿನೇ. ಓಕೆ, ನಂದು ಇವಾಗ next round.
ಜಿ ಯಾರು ಕೊಡ್ಬೇಕಿರೋದು? G.
G for grape.
Thank you.
ಶಾಸ್ತ್ರ ಕೇಳಿ ತಿನ್ನು ಅಂತ ನೋಡಿ.
ಓಕೆ.
ಅವಳೇನಂದ್ರೆ ಜಸ್ಟ್ ತಿನ್ಬೇಕು ಅಂದ್ಲೆಲ್ಲ ತಿಂದು ಮುಗ್ಸೇ ಬಿಟ್ಲು.
ನೋಡಿ, ಬರೀ ಎರಡೇ ಇರೋದು ಅದು ಚಿಕ್ಕ ಚಿಕ್ಕ.
ತಿನ್ನು ಅಂತ ಕೊಟ್ಲು, ತಿಂದ್ರೆ ತಿನ್ಬೇಡ ಅಂತಾಳೆ. ಏನ್ ಮಾಡೋಣ ಇಂಥವ್ರ ಹತ್ರ.
ನೆಕ್ಸ್ಟ್ ಜಿ ಅಂದ್ಮೇಲೆ H for
H. Horlicks.
Horlicks. ತಗೊಳ್ಳಿ ಮೇಡಮ್, ನಿಮ್ಗೆ ಹಾರ್ಲಿಕ್ಸ್ ಪ್ಯಾಕೆಟ್ ಸಿಕ್ಕಿ.
Thank you.
ಕಾಲದಲ್ಲಿ ಬಾಯಲ್ಲೇ ಯೂಸ್ ಮಾಡ್ತಿತ್ತು, not the scissor.
ನೀನು ಅವಳ ಸಪೋರ್ಟಿಂಗ ನನ್ ಸಪೋರ್ಟಿಂಗ ಅಂತ ಅವಳಿಗೆ ಯಾಕೆ ಹೇಳ್ತಾ ಇದೀಯಾ?
ನೀನ್ ಸ್ವಲ್ಪ.
Done.
Okay done. Next H ಆಯ್ತು. ನೆಕ್ಸ್ಟ್ ಏನು?
I.
ಇವಾಗ next turn
I for
ice cream.
Yeah,
no.
No
Guess ಮಾಡ್ರಿ.
ice cream.
ice cream.
Wait, I will go and bring. Yes, I for ice cubes. ಅದಿಲ್ಲಿಟ್ರೆ ಕರ್ಗೋಗುತ್ತೆ ಅನ್ಬಿಟ್ಟು ಫ್ರಿಡ್ಜ್ ಅಲ್ಲೇ ಇಟ್ಟಿದ್ದೆ, ಇವಾಗ ಹೋಗಿ ತಂದೆ.
Ice cream ತಂದಿದ್ಲು ತಾನೆ ಅವಳು.
ಇದು ನೀರ್ ತರ ಬೇಗ ಆಗ್ಬಿಡುತ್ತೆ ಅದಕ್ಕೆ. ಸೊ ಈ ಐಸ್ ಕ್ಯೂಬ್ಸ್ ಇಲ್ಲಿದೆ, ಇಬ್ರು ಒಂದೊಂದು.
ಇದೇನು ಈ ಥರ ಶೇಪ್ ಇದೆ?
ಅದು ಡಿಸೈನ್ ನಿನ್ಗೋಸ್ಕರ ಮಾಡ್ಸಿದೀನಿ. ನನ್ಗೆ ಐಶು ತಿನ್ನೋದ್ರಲ್ಲಿ ಪರವಾಗಿಲ್ಲ, ನಮ್ಮ ಅಕ್ಕ ಹೆಂಗ್ ತಿಂತಾಳೆ ನೋಡ್ಬೇಕು ನಾನು. ಎಸ್, I ಮುಗೀತು. Next J. J for
ಗೊತ್ತಿಲ್ಲ.
juice. J for juice.
ನಾನ್ ಕುಡಿಯಲ್ಲ ಇದನ್ನ, ಇದು ಜಿಂಜರು.
ಏನ್ ಜ್ಯೂಸ್ ಇದು?
ಜ್ಯೂಸ್ ಅಷ್ಟೇ.
ಜಿಂಜರ್ ಜ್ಯೂಸು ದೇಹಕ್ಕೆ ತುಂಬಾ ಒಳ್ಳೇದು,
ಓಕೆ, not
ಎಂತಕ್ ಒಳ್ಳೇದ ಐಶು?
ದೇಹಕ್ಕೆ ತುಂಬಾ ಒಳ್ಳೇದು.
ದೇಹಕ್ಕೆ ತುಂಬಾ ಒಳ್ಳೇದಂತೆ ನೋಡಿ, ಕಲ್ತ್ಕೊಳ್ಳಿ.
ಅಮ್ಮ ತುಂಬಾ ಜ್ಞಾನ ಇರ್ತಾರಲ್ಲ, ಏನ್ ಅನ್ನೋದು ಅದಕ್ಕೆ?
ಇದು ಆಕ್ಚುಲಿ ಏನ್ ಜ್ಯೂಸು?
ನಮ್ಮ ಅಮ್ಮನ್ ಕೇಳ್ಬೇಕು, ನಮ್ಮ ಅಮ್ಮ ಮಾಡ್ಕೊಟ್ರು ಏನೋ ಜ್ಯೂಸ್ ಕೇಳ್ದೆ. ಏನ್ ಜ್ಯೂಸ್ ಮಾ ಇದು?
ಸಾಕು.
ಟ್ಯಾಮ್ರನ್ ಜ್ಯೂಸ್, ಹುಣ್ಸೆಹಣ್ಣ್ ಜ್ಯೂಸ್.
ಓಕೆ, ಕುಡಿದೀವಿ.
ಜ್ಞಾನಿನ ಮೈಶು ದೇಹಕ್ಕೆ ಒಳ್ಳೇದು, ಆರೋಗ್ಯಕ್ಕೆ ಒಳ್ಳೇದು ಅಂತೆಲ್ಲ ಬೋಧನೆ ಕೊಡ್ತಾವ್ರೆ, ಕೇಳಿಸ್ಕೊಳ್ರಿ.
ಹ್ಮ್
ತತ್ವಜ್ಞಾನಿ ಅಂತ ಹೇಳು.
ಹ್ಮ್
ನೆಕ್ಸ್ಟ್ ಜೆ ಮುಗೀತು, ಅದಾದ್ಮೇಲೆ ಏನ್ ಲೆಟರ್ ಬರುತ್ತೆ ಐಶು?
ಕೆ.
ಆಲ್ಫಾಬೆಟ್ಸ್ ಗೊತ್ತಿಲ್ಲ, ಸ್ಕೂಲ್ಗೆ ಹೋಗ್ತಾವಳೆ, ಏನ್ ಮಾಡೋಣ?
ಕೆ ನಮ್ದು ತಗೋ.
ಕಿಸಸ್. ಟ್ಯಾಲೆಂಟ್ ಇರ್ಬೇಕು, ಸುಮ್ಮನೆ ವೇಸ್ಟ್ ಏನಕ್ಕೆ ಮಾಡ್ಬೇಕು, ತಿನ್ನೋದೇ ಒಂದು.
ಡನ್.
ಕೆ ಅಂದ್ಮೇಲೆ
ಇಲ್ಲ, ನಮ್ ಮರ್ತೋಗಿದ್ದು ಸುಮ್ಮನೆ.
ಎಲ್ ಫಾರ್ ಏನ್ ಹೇಳಿ? ಲೆಮನ್. ತಗೊಳ್ಳಿ ಮೇಡಮ್, ತಗೊಳ್ಳಿ. ಅಟ್ಲೀಸ್ಟ್ ನೀವಿದು ಇಷ್ಟ ತಿನ್ನಲೇಬೇಕು.
Okay done. ಪಾಪ ಅಂತ ಬಿಟ್ಟಿದೀವಿ.
ಇಲ್ಲ ಅಂದ್ರೆ ಖತಮ್ ಖತಮ್.
ಏನ್ ಕತಮ್ ಕತಮ್ ಕತಮ್.
ನೆಕ್ಸ್ಟ್ ಎಲ್ಲ ಅಂದ್ಮೇಲೆ
ಎಲ್ಲ ಆಮೇಲೆ ಎಂ.
ಎಂ ಫಾರ್ ಅದು ನಾನು ತಂದು
ಮಂಕಿ.
ಮ್ಯಾಗಿ.
ಕೊಡಕ್ಕಾಗಲ್ಲ, ಸೊ ನಾನು ಮ್ಯಾಗಿ ತಂದು ಕೊಟ್ಟಿದ್ದೀನಿ ಇವರಿಬ್ರಿಗೂ.
ಮ್ಯಾಗಿ ಮಸಾಲ ಕೊಡ್ರಿ ಮೇಡಮ್.
ಆಕ್ಚುಲಿ ನಾವ್ ಮ್ಯಾಗಿ ಮಾಡ್ಕೊಡ್ಬೇಕಾಗಿತ್ತಾನೆ. ಇದು ನಾವ್ ಹೆಂಗ್ ತಿನ್ನೋದು?
ಬಾಯಲ್ಲಿ.
ಓಕೆ, ನಾವು ತಿನ್ನೋದ? ಫಿನಿಶ್. ಹಾ,
ಎಂ ಮುಗೀತು. ಅಂಡ್ ಇವಾಗ next letter N.
N.
N for ನಟೀಸ್.
nuts. Frooti ಮಾತ್ರ ಫುಲ್ ಪ್ಯಾಕೆಟ್ ಕೊಟ್ಲು, ಯಾಕಂದ್ರೆ ಅವಳಿಗೆ ಇಷ್ಟ ಇಲ್ವಲ್ಲ. ಇದು ಇದೇನು ಶಾಸ್ತ್ರನಾ ಇಲ್ಲ ಭಿಕ್ಷೆನಾ? ಭಿಕ್ಷೆ ಆಗ್ತಾ ಇದ್ದಾಳೆ ನಮ್ಗೆ.
ಪಿಗೆ ಪಿ.
ಸರಿ ನಮ್ಗೆ
ಅವಳೇ ಗೊತ್ತಾಗಲ್ಲ ನೋಡಿ, ನಮಗೆ ಕೊಟ್ಟಿದ್ದಾರೆ.
ನಾಳೆಗ್ ಬೇಕು.
ಕಮೆಂಟ್ ಬಾಕ್ಸ್ ಅಲ್ಲಿ ABCD ಹೇಳ್ಕೊಡಿ ಇವಳಿಗೆ. ಓ,
ಓ ಫಾರ್ ಆನಿಯನ್. ತಗೊಳ್ಳಿ ಮೇಡಮ್, ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ತಿನ್ನಿ.
ನಮ್ಗೆ ಏನು ಬೈಬೇಡಿ, ಫಸ್ಟ್ ಟೈಮ್.
ಈ ರಿಯಾಕ್ಷನ್ ಯಾಕೋ ಅಂತ ಕಬಾಬಲ್ಲಿ ಮಾತ್ರ ಚೆನ್ನಾಗಿ ಆನಿಯನ್ ಹಾಕೊಂಡು ತಿಂತಾರಂತೆ.
ಅದು ಕಬಾಬಿಗೆ ಮ್ಯಾಚಿಂಗ್. ಇದು ಬರೀ ಆನಿಯನ್ ಚೆನ್ನಾಗಿದೆ. ಅಶು ಆನಿಯನ್ ದೇಹಕ್ಕೆ ಒಳ್ಳೇದು, ಅದು ಇದೆಲ್ಲ ಏನು ಬೋಧನೆ ಕೊಡಲ್ವಾ?
ನೆಕ್ಸ್ಟ್.
ಅದು ಒಳ್ಳೇದು.
ಓ ಆಯ್ತು, ನೆಕ್ಸ್ಟ್ ಏನು?
ಡನ್.
P.
V. P for pista.
P for pista ready ಇದೆ.
ಕೊನೆಗೂ ನನ್ನ ಕೈಲೇ ಓಪನ್ ಮಾಡಿಸ್ಕೊಂಡು ತಿಂದ್ಲು.
ಅವರು ಯಾವಾಗ ಕೊಟ್ಟಿದ್ದು, ಅದಕ್ಕೆ ಅವರೇ ಓಪನ್ ಮಾಡ್ಕೊಡ್ಬೇಕು.
ನೆಕ್ಸ್ಟ್ ಲೆಟರ್ ಬಂದು ಕ್ಯೂ.
ಕ್ಯೂ ಮೇಡಮ್ ಅವ್ರದ್ದು ಕ್ಯೂ.
ಕ್ಯೂ ಇಂದ ನಂಗೆ ಏನೂ ಸಿಕ್ಕಿಲ್ಲ, ಸ್ಕಿಪ್ ಅದು.
ನೆಕ್ಸ್ಟ್.
ಆರ್.
ಕ್ಯೂ ಇಂದ ಏನಾದ್ರು ಇದ್ರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ಏನು?
ಹೇಳೆ ಆರೆ ಕಾಲ್ ನೋವು ಬಂತು.
ಆರ್ ನಾನು ಹೇಳದ್ನಲ್ಲ ಆರ್.
ಆರ್ ಯಾರ್ದು? ಅಂದೇನಾ? R for rice.
ಅನ್ನ ಅಂತ ಹೇಳ್ಬೋದಲ್ಲ.
ಹೇಳು, ಅನ್ನ ತಿನ್ನು.
ಅಷ್ಟು ತಿನ್ಬೇಕಾ? ಸ್ವಲ್ಪ ತಿಂದ್ರೆ ಸಾಕು.
ಅದು ರಾ ರೈಸ್, ಇದು ಬಾಯ್ಲ್ಡ್ ರೈಸ್.
ನೆಕ್ಸ್ಟ್
ಆರಾದ್ಮೇಲೆ ಏನು?
S for sugar.
sugar.
S for sugar. Sugar ready ಇದೆ. ನಾನು ಸ್ವೀಟ್ ಗರ್ಲ್ ಅಲ್ವಾ, ಅದಕ್ಕೆ ನನಗೆ ಶುಗರ್ ಕೊಟ್ಟಿದ್ದಾರೆ.
ನಾವು ಸಾಲ್ಟ್ ಕೊಡ್ಬೋದಿತ್ತಲ್ಲ, ನಾವು ಯಾಕೆ ಹೇಳಿ ಸ್ವೀಟ್ ಕೊಡ್ತೀವಿ? ನಾವು ತುಂಬಾ ಒಳ್ಳೆ ಮನಸ್ಸಿದವರು.
ನೆಕ್ಸ್ಟ್ ಲೆಟರ್ ಬಂದು T.
T. T for tutti frutti.
ಸಾಕು. T.
ಮತ್ತೆ ಸ್ವೀಟ್, ಎಲ್ಲ ಸ್ವೀಟ್. ಅವಳು ಒಂದರ ಸ್ವೀಟ್ ಕೊಡ್ಲ ನಮ್ಗೆ.
ನೆಕ್ಸ್ಟ್ ಲೆಟರ್ ಬಂದು ಯು.
ತಗೋ you.
For Uncle Chips. Aunty chips ಸಿಕ್ಕಿಲ್ಲ.
ಆಂಟಿ ಚಿಪ್ಸ್ ಸಿಕ್ಕಿಲ್ವಾ?
ಇಲ್ಲಾಂದ್ರೆ ಎ ಅಂತ ಎ ಇಂದ ತರ್ತಾ ಇದ್ದೆ.
ಜನರು ಎಲ್ಲಿ ಸಿಗ್ತಾರೆ? ಹೊಡಿರ ಚಪ್ಪಾಳೆ.
This is for you.
At least ನಮ್ಗೆನಾ?
S, ನಿಮ್ಗೆ ಒಂದು ಪೀಸ್ ಮಾತ್ರ ನನಗೆ.
Okay.
Next V. V for
Yogurt.
ಅದು ವೈ.
ಗೊತ್ತಿಲ್ಲ ಹೇಳಿ ನೀವೇ.
Vanilla ice cream.
ನಾವು ಇದನ್ನ ಇಕ್ಬಿಟ್ಟು ಇಕ್ಕಿರೋದಕ್ಕೆ ಐಸ್ ಕ್ರೀಮಿಗೆ ಕೊಡ್ತಾಳೆ ಅಂತ ತಿಳ್ಕೊಂಡಿದ್ದು.
Same to me.
ನೋಡಿ, ವೆನಿಲಾ ಐಸ್ ಕ್ರೀಮ್ ಕೊಡ್ತಾಳೆ.
ನಾನು ಆಲ್ರೆಡಿ ತಿಂದಿದ್ದೀನಿ. ಆಕ್ಚುಲಿ ನೆನ್ನೆನೇ ತಿಂದಿದ್ದೆ, ಮತ್ತೆ ತಿಂತಾ ಇದ್ದೀನಿ.
ವಿ ಮುಗೀತು. Next W.
W for
Wafers.
ನಾನು ನಿಮ್ ತರ ಅರ್ಧ ಅರ್ಧ ಕೊಡಲ್ಲ, ಫುಲ್ ಪ್ಯಾಕೆಟೇ ಕೊಡ್ತೀನಿ ನಾವು.
Wafers done.
W. Next X. ನನಗೆ ಆಕ್ಚುಲಿ ಏನು ಸಿಕ್ಲಿಲ್ಲ. ಏನಾರ ನಿಮ್ಗೆ ಸಿಕ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ನೆಕ್ಸ್ಟ್ ಕೊಡಿಸ್ತೀನಿ ಅವಳಿಗೆ.
ಎಕ್ಸ್ ಆಯ್ತು. ನೆಕ್ಸ್ಟ್ ವೈ. ವೈ ನಂದು. Y for yoghurt.
Yoghurt ಮೊಸರ ಇದು. ನೀವು ಪಿಂಕ್ ಯೋಗರ್ಟ್ ತಂದಿದ್ದೀರಾ? ಫ್ರೂಟ್ ಸ್ಟ್ರಾಬೆರಿ ಹೆಂಗ್ ತಿನ್ನೋದು?
ಹಂಗೆ.
Okay, not bad.
ಏ ಸ್ಪೂನ್. <laughs> ಐಶು, ಐಶು ತಿಂದಿರಾ?
ಏ ಮೇಲೆ ಎತ್ಕೊಳ್ಳಿ ಇದನ್ನ. ಝೆಡ್ ಮತ್ತೆ ನಂದೆ, ಮತ್ತೆ ಏನೂ ಸಿಕ್ಲಿಲ್ಲ friend, sorry.
A to Z challenge ಇದಾಗಿತ್ತು. A to Z ಅಲ್ಲಿ 26 ಆಲ್ಫಾಬೆಟ್ಸ್ ಅಲ್ಲಿ 23 ನಮ್ಗೆ ಸಿಕ್ಕಿತ್ತು.
ಸಿಕ್ಕಿದ್ದು 3 ಐಟಮ್ ಸಿಕ್ಕಿಲ್ಲ.
3 ಸಿಕ್ಕಿಲ್ಲ. ಕ್ಯೂ, ಎಕ್ಸ್ ಅಂಡ್ ಝೆಡ್ 3 ಲೆಟರ್ಸ್ ಇಂದ ಏನು ಈಟಬಲ್ ಐಟಮ್ ಸಿಕ್ಕಿಲ್ಲ. ನಿಮ್ಗೆ ಏನಾದ್ರು ಗೊತ್ತಿದ್ರೆ ಕಮೆಂಟ್ ಅಲ್ಲಿ ತಿಳಿಸಿ, ಸೊ that probably next ಸಿಗುವಾಗ ಎಕ್ಸ್ಚೇಂಜ್ ಮಾಡಿ ತಿಂತೀವಿ. A to Z eating challenge complete ಆಗಿದೆ. ಇಷ್ಟ ಆಯ್ತಾ?
ಇಷ್ಟ ಸ್ಟಾರ್ಟಿಂಗ್ ಮಾತ್ರ ಇಷ್ಟ ಆಗಿಲ್ಲ, ತುಂಬಾ ಕಹಿ ಮತ್ತು ಹುಳಿ ಎಲ್ಲ ಕೊಟ್ಟಿದ್ದಾಳೆ.
ನಾವು ಮೊದ್ಲು ಹೋದಾಗ ಎಷ್ಟು ಸ್ವೀಟ್ ಆಗಿ ಕೊಟ್ವಿ.
ಒಂದ್ ಐಟಮ್ ಕೂಡ ಹಿಂದಿರ್ಲಿಲ್ಲ, ಎಲ್ಲ ಸ್ವೀಟ್ ಸ್ವೀಟ್ ಸ್ವೀಟ್. ನಿನ್ಗೆ ಹೆಂಗ ಅನ್ಸ್ತು?
ನನ್ಗೆ ನಿಂಬೆಹಣ್ಣು ಮಾತ್ರ ಒಂಚೂರು ಇದಾಯ್ತು, ಬಿಟ್ರೆ ಇನ್ನೆಲ್ಲ ಚೆನ್ನಾಗಿತ್ತು. ನನ್ಗೆ ಲೆಮನ್ ಮಾತ್ರ ಇಷ್ಟ ಆಗಿಲ್ಲ. ಅದ್ ಬಿಟ್ರೆ ಇನ್ನೆಲ್ಲ ಈ ನನ್ನ ಐಶು ಕೊಟ್ಟು ತೋರ್ಸ್ತೀನಿ ಹೆಂಗ್ ತಿಂತಾಳೆ ಅಂತ.
ನಮ್ಮ ಐಶು ಕೊಟ್ರೆ ಅದನ್ನು ತಿಂತಾ ಇದ್ದೆ.
ಅವಳು ಹೆಂಗ್ ತಿಂತಾಳೆ ಅಂದ್ರೆ ಅವಳ ಫೇಸಲ್ಲಿ ರಿಯಾಕ್ಷನ್ ಇರಲ್ಲ, ಅದು ಫುಲ್ ಬರೀ ಸಿಪ್ಪೆ ಮಾತ್ರ ನಿಮ್ಗೆ ಲಾಸ್ಟಿಗೆ ಸಿಗುತ್ತೆ.
ರೈಟ್, ಈ ಚಾಲೆಂಜ್ ನೀವು ಅಕ್ಸೆಪ್ಟ್ ಮಾಡಿ, ಟ್ಯಾಗ್ ಮಾಡಿ. ಆಕ್ಚುಲಿ ಇವಳಿಗಿಂತ ಇವಳೇ ಚೆನ್ನಾಗಿ ತಿಂದಿದ್ದಾಳೆ, ಇವಳಿಗೆ ಕೊಡ್ಬೋದಿತ್ತು.
ಓಕೆ, ಇದಿಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ please like, share, comment and subscribe to my YouTube channel.
Subscribe to my YouTube channel.
ಹಾಗೆ ಯಾರೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಇನ್ನೂ ಫಾಲೋ ಮಾಡಿಲ್ಲ, ಬೇಗ ಬೇಗ ಹೋಗಿ ಫಾಲೋ ಮಾಡಿ.
ಬಾಯ್.
ಬಾಯ್.
Bye.